ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಒಟ್ಟು ಎಂಟು ಸಾವಿರ ಬಿಡುಗಡೆ ಆಗಬೇಕಾಗಿದೆ. ಹೌದು ಸ್ನೇಹಿತರ, ಸುಮಾರು ನಾಲ್ಕು ಕಂತುಗಳಾದರೂ ಸರ್ಕಾರ ಪೆಂಡಿಂಗ್ಗೊಳಿಸಿದ್ದು, ಅದರಲ್ಲಿ ಸದ್ಯಕ್ಕೆ ಎರಡು ಕಂತುಗಳನ್ನು ಕ್ಲಿಯರ್ ಮಾಡಲಿಕ್ಕೆ ಮುಂದಾಗಿದೆ. ಹಾಗಾದರೆ ಈ ಎರಡು ಕಂತುಗಳಿಗಾಗಿ ಸುಮಾರು ಐದು ಸಾವಿರ ಕೋಟಿ ಹಣದಷ್ಟು ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ರಿಲೀಸ್ ಮಾಡಿಕೊಂಡಾಗಿದೆ. ಹಾಗಾದರೆ ಬನ್ನಿ ಸ್ನೇಹಿತರ, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾವ ಯಾವ ತಿಂಗಳ ಹಣ ಪೆಂಡಿಂಗ್ ಉಳಿದಿದೆ, ಈಗ ಸದ್ಯದಲ್ಲಿ ಎರಡು ಕಂತುಗಳನ್ನು ಯಾವ ಯಾವ ತಿಂಗಳ ಹಣವನ್ನು ಕೊಡ್ತಾ ಇದ್ದಾರೆ, ಎಲ್ಲ ವಿಷಯದ ಕುರಿತಾಗಿ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಸ್ನೇಹಿತರ, ಜೊತೆ ಜೊತೆಗೆ ಸಾಕಷ್ಟು ಗೃಹಲಕ್ಷ್ಮಿಯವರನ್ನು ಈ ಗೃಹಲಕ್ಷ್ಮಿ ಯೋಜನೆಯಿಂದ ಹೊರಗಿಡಲಾಗ್ತದೆ. ಇದು ನಿಮ್ಮ ಗಮನದಲ್ಲಿ ಇರಬಹುದು ಅಥವಾ ಇಲ್ಲದೇ ಇರಬಹುದು. ಎಂತಹ ಮಹಿಳೆಯರಿಗೆ ದುಡ್ಡು ಬರುತ್ತೆ, ಎಂತಹ ಮಹಿಳೆಯರಿಗೆ ದುಡ್ಡು ಬರೋದಿಲ್ಲ, ಎಲ್ಲ ವಿಷಯವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ವಿಡಿಯೋ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಟ್ಟಾರೆಯಾಗಿ ಸುಮಾರು ಎಂಟು ಸಾವಿರ ಅಂದರೆ ನಾಲ್ಕು ಕಂತುಗಳನ್ನು ಸರ್ಕಾರ ಪೆಂಡಿಂಗ್ ಉಳಿಸ್ಬಿಟ್ಟಿದೆ. ಅದರಲ್ಲಿ ಈಗ ಎರಡು ಕಂತುಗಳನ್ನಾದರೂ ಕ್ಲಿಯರ್ ಮಾಡಲಿಲ್ಲಪ್ಪ ಅಂದರೆ ಸರ್ಕಾರಕ್ಕೆ ಮತ್ತಷ್ಟು ಹೊರೆ ಬಿದ್ದಿರ್ತಕ್ಕಂಥದ್ದು. ಹೌದು, ಮತ್ತಷ್ಟು ಹೊರೆ ಬೀಳುತ್ತೆ. ಜನವರಿ ತಿಂಗಳಲ್ಲಿ ನಾಲ್ಕೈದು ಕಂತುಗಳನ್ನು ಹಾಕಲೇಬೇಕಾಗತ್ತೆ, ಇಲ್ಲಾಂದರೆ ಸರ್ಕಾರಕ್ಕೆ ಒತ್ತಡ ಮಹಿಳೆಯರೇ ಹಾಕ್ತಾರೆ, ಪ್ರತಿಭಟನೆ ಮಾಡುವಂತಹ ಸಾಧ್ಯತೆ. ಅದೇ ರೀತಿಯಾಗಿ ಆಕ್ರೋಶಗಳನ್ನಂತೂ ವ್ಯಕ್ತಪಡಿಸ್ತಾನೆ ಇರ್ತಾರೆ. ಯಾಕಂದರೆ ನುಡಿದಂತೆ ನಡೀತಾ ಇಲ್ಲ ಇವರು, ಕೊಡ್ತೇವಂತ ಹೇಳ್ಬಿಟ್ಟು ಎರಡರಿಂದ ಮೂರು ತಿಂಗಳ ದಿನಗಳ ಕಾಲ ವೇಟ್ ಮಾಡಿಸ್ತಾ ಇದ್ದಾರೆ. ಇದು ಸರಿನಾ? ಈ ರೀತಿ ದುಡ್ಡು ಕೊಡ್ತೇವಂತ ಹೇಳಿದ್ರ, ಪ್ರತಿ ತಿಂಗಳು ಕೂಡ ಕೊಡ್ತೇವಂತ ಹೇಳಿದ್ರಲ್ವಾ, ಹಾಗಾಗಿ ಪ್ರತಿ ತಿಂಗಳು ಕೂಡ ಕೊಡ್ಲಿ ಮತ್ತೆ ಅಂತ ಜನರ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಅದೇ ರೀತಿ ಇನ್ನು ಬಿ ಜೆ ಪಿ ನಾಯಕರು ಕೂಡ ಇದರ ಬಗ್ಗೆ ಹೇಳ್ತಾ ಇದ್ರು, ಬೆಲೆಗಳನ್ನು ಏರಿಕೆ ಮಾಡಿಬಿಟ್ಟಿದ್ದೀರಿ, ಈ ಕಡೆ ಜನರಿಂದ ತೆಗೆದುಕೊಂಡು ಜನರಿಗೇ ಕೊಡ್ತಾ ಇದ್ದೀರಿ. ಯಾಕಂದರೆ ಈಗ ಬಸ್ಗಳಲ್ಲಿ ಪುರುಷರಿಗೆ ಟಿಕೆಟ್ ದರ ಹೆಚ್ಚಳ ಆದರೆ ಮಹಿಳೆಯರಿಗೆ ಫ್ರೀ ಇದೆ. ಸೊ ಹೀಗೆ ಪುರುಷರಿಂದ ತಮ್ಮ ಪತ್ನಿಯರಿಗೆ ಒಂದು ಫೈನನ್ನು ತೆಗೆದುಬಿಟ್ಟು ಪುರುಷರಿಗೆ ಏರಿಕೆ ಮಾಡುವಂಥದ್ದು, ಇಲ್ಲೇ ನೀವು ಡಿಫ್ರೆನ್ಸ್ ಕಾಣಿಸ್ತೀರಿ. ಅದೇ ರೀತಿಯಾಗಿ ಹಾಲಿನ ಬೆಲೆ, ಸಕ್ಕರೆ ಬೆಲೆ ಆಗಿರಲಿ, ಅದೇ ರೀತಿಯಾಗಿ ಪೆಟ್ರೋಲ್ ಡೀಸೆಲ್ ಬೆಲೆ ಆಗಿರಲಿ, ಮೆಟ್ರೋನಲ್ಲಿ ಪುರುಷರಿಗೂ ಕೂಡ ಹೆಚ್ಚಳ, ಮಹಿಳೆಯರಿಗೂ ಕೂಡ ಟ್ರೈನ್ನಲ್ಲಿ ನಿಮಗೆ ಟಿಕೆಟ್ ದರ ಹೆಚ್ಚಳ ಆಗಿದೆ. ಇನ್ನಿತರ ಕಾಗದ ಪತ್ರಗಳು ವಿಧಾನಸೌಧದಲ್ಲಿ ಕೂಡ ಹೋಗಿದ್ರು ನಿಮಗೆ ಗೊತ್ತಾಗತ್ತೆ, ಅಲ್ಲಿ ಕೂಡ ರೇಟ್ ಹೆಚ್ಚಾಗಿದೆ. ಹೀಗೆ ಅನೇಕ ರೇಟ್ಗಳು, ಬೆಲೆಗಳು ಏರಿಕೆ ಆಗಿರ್ತಕ್ಕಂಥದ್ದು. ಇದರ ಆಧಾರದ ಮೇಲೆ ನೀವು ದುಡ್ಡನ್ನು ಕೊಡ್ತಾ ಇದ್ದೀರಿ ಅಂತ ಸ್ಪಷ್ಟಪಡಿಸಿದ್ದಾರೆ. ಸೊ ಇದು ಒಂದು ಕಡೆ ಆದರೆ, ಇನ್ನು ಯಾವ ಯಾವ ಕಂತುಗಳು ಅವರು ಹೇಗಾದರೂ ಹಾಕಲಿ, ಒಟ್ಟು ಹಾಕಬೇಕಾಗಿದೆ. ಈಗ ಸರ್ಕಾರ ಹಾಕಲಿಲ್ಲ ಅಂದರೆ ಅವರಿಗೆ ಒತ್ತಡನೆ. ಹಾಗಾಗಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರೋದಿಷ್ಟೇ, ಈಗಾಗಲೇ ಸುಮಾರು ನಾಲ್ಕು ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ. ಆ ನಾಲ್ಕು ಕಂತುಗಳಲ್ಲಿ ನಾವು ಎರಡು ಕಂತುಗಳನ್ನಾದರೂ ಕ್ಲಿಯರ್ ಹಾಕಿ ಮಾಡ್ತೀವಿ. ಯಾಕಂದರೆ ನಮಗೆ ಒತ್ತಡ ಅದು, ಯಾಕಂದರೆ ಗೃಹಲಕ್ಷ್ಮಿಯರಿಗೆ ನಾವು ಕೊಡ್ತೇವೆ ಅಂತ ಭರವಸೆಯನ್ನು ಕೊಟ್ಟಿದ್ವಿ. ಆ ಭರವಸೆಯನ್ನು ನಾವು ಯಾವತ್ತೂ ಕೂಡ ತಪ್ಪೋದಿಲ್ಲ, ನಾವು ಉಳಿಸ್ಕೊಳ್ತೀವಿ. ಪ್ರತಿ ತಿಂಗಳು ಕೊಡ್ತೇವೆ ಅಂತ ಹೇಳಿದ್ವಿ, ಪ್ರತಿ ತಿಂಗಳೇ ಕೊಡ್ತೀವಿ, ನಾವು ಯಾವ ಕಂತುಗಳನ್ನು ಕೂಡ ವೇಟ್ ಮಾಡಿಸೋ ಹಾಗಿಲ್ಲ ಅಂತ ಇಲ್ಲಿ ಸ್ಪಷ್ಟಪಡಿಸಿದ್ದು, ಹಾಗೆ ಎರಡು ಕಂತುಗಳಿಗಾಗಿ ಸುಮಾರು ಐದು ಸಾವಿರ ಕೋಟಿಯಷ್ಟು ಹಣಕಾಸು ಇಲಾಖೆಯಿಂದ ದುಡ್ಡನ್ನು ರಿಲೀಸ್ ಮಾಡ್ಕೊಂಡಿರ್ತಕ್ಕಂಥದ್ದು. ಹಾಗಾದ್ರೆ ಸ್ನೇಹಿತರೆ, ಯಾವ ಯಾವ ತಿಂಗಳ ಹಣ ಅಂತ ಅನ್ಕೊಂಡಿದ್ದೀರಿ ನೀವು? ಈಗಾಗಲೇ ನಿಮ್ಮ ಖಾತೆಗಳಿಗೆ ಇಪ್ಪತ್ತ್ಮೂರನೇ ಕಂತಿನ ಹಣ ಅಂತೂ ಜಮಾ ಆಗ್ತಾ ಇದೆ, ಇದು ನಿಮ್ಮ ಗಮನದಲ್ಲಿದೆ. ಅದು ಆಗಸ್ಟ್ ತಿಂಗಳ ಹಣ ಆಗಿದೆ. ಹೌದು, ಜುಲೈ ತಿಂಗಳದಂದ್ರೆ ಇಪ್ಪತ್ತೆರಡನೇ ಕಂತಿನ ಹಣ ದಸರಾ ಹಬ್ಬದಲ್ಲಿ ಪಡ್ಕೊಂಡಿದ್ರಿ. ಕಳೆದ ಒಂದೂವರೆ ಎರಡು ತಿಂಗಳಿಂದ ನಿಮ್ಮ ಖಾತೆಗಳಿಗೆ ದುಡ್ಡು ಬರಲಿಲ್ಲ. ದೀಪಾವಳಿ ಹಬ್ಬಕ್ಕೆ ಬರಬೇಕಾಗಿತ್ತು ಈ ಇಪ್ಪತ್ತ್ಮೂರನೇ ಕಂತಿನ ಹಣ, ಆದರೆ ಕಾರಣಾಂತರಗಳಿಂದ ಸರ್ಕಾರ ರಿಲೀಸ್ ಮಾಡಲಿಲ್ಲ. ಹೀಗೆ ಆಗಸ್ಟ್ ತಿಂಗಳ ಹಣವನ್ನು, ಇಪ್ಪತ್ತ್ಮೂರನೇ ಕಂತಿನ ಹಣವನ್ನು ನಿಮ್ಮ ಖಾತೆಗಳಿಗೆ ಜಮೆ ಮಾಡಲಾಗ್ತಾ ಇದೆ. ಇದರ ಜೊತೆ ಜೊತೆಗೆ ಇಪ್ಪತ್ನಾಲ್ಕನೇ ಕಂತಿನ ಹಣ ಕೂಡ ಜಮೆ ಮಾಡಲಾಗ್ತಾ ಇದೆ. ಹೌದು, ಎರಡು ಕಂತುಗಳನ್ನು ಸತತವಾಗಿ ಬಿಡುಗಡೆ ಮಾಡಿಕೊಂಡಿರ್ತಕ್ಕಂಥದ್ದು ನಿಮ್ಮ ಖಾತೆಗಳಿಗೆ ಹಾಕ್ತಕ್ಕಂಥದ್ದು. ಪ್ರತಿಯೊಬ್ಬ ಗೃಹಲಕ್ಷ್ಮಿಯರಿಗೆ ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ನಾಲ್ಕು ಸಾವಿರ ದುಡ್ಡು ಜಮಾ ಆಗತ್ತೆ. ಅಂದರೆ ಒಂದು ಕಂತಿನ ಹಣವನ್ನು ಎರಡು ಸಾವಿರ ಜಮಾ ಮಾಡಿದ್ರೆ ಇದು ಸುಮಾರು ಈ ಡಿಸೆಂಬರ್ ಹತ್ತನೇ ತಾರೀಕು ಅಥವಾ ಹನ್ನೆರಡನೇ ತಾರೀಕು ಮುಕ್ತಾಯವಾಗುತ್ತೆ. ಅದಾದ ಬಳಿಕ ಇಪ್ಪತ್ನಾಲ್ಕನೇ ಕಂತಿನ ಹಣ ಕೂಡ ಇದೇ ತಿಂಗಳಲ್ಲಿ ರಿಲೀಸ್ ಮಾಡಿಬಿಡ್ತಾರೆ. ಯಾಕಂದರೆ ಒಂದು ಕಂತಿನ ಹಣ ಜಮಾ ಆಗಬೇಕಂದ್ರೆ ಸುಮಾರು ಹತ್ತರಿಂದ ಹದಿನೈದು ದಿನ ಆದರೂ ಬೇಕು. ಹಾಗಾಗಿ ನೀವು ಕೂಡ ಸಹಕರಿಸಿ. ಯಾಕಂದರೆ ಸರ್ಕಾರ ಲೇಟಾಗಿ ಒಂದು ಸ್ವಲ್ಪ ಸ್ಲೋ ಆಗಿನೇ ಜಮಾ ಮಾಡಲಿ, ಆದರೆ ಯಾವ ಕಂತುಗಳನ್ನು ಮಿಸ್ ಮಾಡೋದು ಬೇಡ. ಪ್ರತಿಯೊಂದು ಕಂತುಗಳನ್ನು ಜಮಾ ಮಾಡಿ ಕ್ಲಿಯರ್ ಮಾಡಿ ಅಂತ ನಮ್ಮ ಮನವಿ ಇರತ್ತೆ. ಇದರ ಜೊತೆಗೆ ಅಕ್ಟೋಬರ್ ತಿಂಗಳದ ಇಪ್ಪತ್ತೈದನೇ ಕಂತಿನ ಹಣ ಬರಬೇಕಾಗಿದ್ದು, ಅದಾದ ಮೇಲೆ ನವೆಂಬರ್ ಕೂಡ ಮುಗಿದೋಗಿ ಬಹಳ ದಿನನೇ ಆಯಿತು. ಹಾಗಾಗಿ ಈ ನವೆಂಬರ್ ತಿಂಗಳದು ಡಿಸೆಂಬರ್ ತಿಂಗಳಲ್ಲಿ ಜಮಾ ಆಗಬೇಕು. ಯಾಕಂದರೆ ಸರ್ಕಾರಿ ನೌಕರಸ್ಥರ ವೇತನ ಯಾವ ರೀತಿಯಾಗಿ ಜಮಾ ಆಗ್ತಿರುತ್ತೆ ಆ ರೀತಿ ನಾವು ಗೃಹಲಕ್ಷ್ಮಿ ದುಡ್ಡನ್ನು ಕೊಡ್ತೇವಂತ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರು ಹೇಳಿದರು. ಅದು ಏನು ಹೇಗಪ್ಪ ಅಂದರೆ, ಈಗ ಸರ್ಕಾರಿ ನೌಕರಸ್ಥರು ಒಂದು ತಿಂಗಳು ಪೂರ್ತಿಯಾಗಿ ದುಡಿಮೆ ಮಾಡ್ತಾರೆ. ಆ ಒಂದು ತಿಂಗಳ ವೇತನವನ್ನು ಅಂದರೆ ಡಿಸೆಂಬರ್ನಲ್ಲಿ ದುಡಿದ್ರೆ ಆ ಒಂದು ತಿಂಗಳ ವೇತನವನ್ನು ಜನವರಿ ಏಳನೇ ತಾರೀಕು ಒಳಗಾಗಿ ಅವರ ಖಾತೆಗಳಿಗೆ ಜಮೆ ಮಾಡಲಾಗ್ತದೆ ಸರ್ಕಾರ. ಹೀಗೆ ಒಂದು ತಿಂಗಳು ದುಡಿಮೆ ಮಾಡಿದ್ರೆ ಇನ್ನೊಂದು ತಿಂಗಳಲ್ಲಿ ಯಾವ ರೀತಿಯಾಗಿ ಜಮಾ ಆಗುತ್ತೆ ನೋಡಿ. ಹಾಗೆ ಈ ನಾಲ್ಕು ಕಂತುಗಳನ್ನು ಅಷ್ಟೇ ಅಲ್ಲ, ಮುಂಬರುವಂತಹ ಎಲ್ಲ ಕಂತುಗಳು ಕೂಡ ಈಗ ಜನವರಿ ಮುಗಿದ್ರೆ ಫೆಬ್ರವರಿನಲ್ಲಿ ಜನವರಿ ತಿಂಗಳ ಹಣ, ಫೆಬ್ರವರಿ ಮುಗಿದ್ರೆ ಮಾರ್ಚ್ನಲ್ಲಿ ಫೆಬ್ರವರಿ ತಿಂಗಳ ಹಣ, ಈ ರೀತಿ ಒಂದು ತಿಂಗಳ ಹಣ ಇನ್ನೊಂದು ತಿಂಗಳಲ್ಲಿ ಜಮಾ ಆಗ್ತಾ ಬರುತ್ತೆ. ಇದು ನಿಮ್ಮ ಗಮನದಲ್ಲಿ ಇರಬೇಕು. ಒಟ್ಟಾರೆಯಾಗಿ ಸ್ನೇಹಿತರ, ಈ ಐದು ಸಾವಿರ ಕೋಟಿ ಹಣವನ್ನು ನಿಮ್ಮ ಖಾತೆಗಳಿಗೆ ಜಮೆ ಮಾಡ್ತಾ ಇದ್ದು, ಹಾಗಾದರೆ ಎಲ್ಲ ಮಹಿಳೆಯರಿಗೂ ಕೂಡ ಈ ದುಡ್ಡು ಬರುತ್ತಾ? ಖಂಡಿತವಾಗ್ಲೂ ಇಲ್ಲ. ಅದರಲ್ಲಿ ಮುಖ್ಯವಾಗಿ U H I D number generate ಮಾಡಿ ನಿಮ್ಮ ಮನೆಯ ಬಾಗಿಲಿಗೆ ಸ್ಟಿಕರ್ ಏನು ಅಂಟಿಸಿದ್ರಲ್ಲ, ಅದಾದ ಮೇಲೆ ಬಹಳಷ್ಟು ಇಲ್ಲಿ ಸರ್ಕಾರದಲ್ಲಿ ಬದಲಾವಣೆಗಳಾದವು. ನೋ ಒಂದು ಅಂದರೆ ಈಗ ಸರ್ಕಾರ ಮಾಡಿರುವುದು ಅಂದರೆ ಈಗ ಪಕ್ಷ ಮಾಡಿರುವುದು ಏನಪ್ಪ ಅಂದರೆ ಜಾತಿ ಗಣತಿಯನ್ನು ಮಾಡಿರ್ತಕ್ಕಂಥದ್ದು. ಅಂದರೆ ಯಾವ ಜಾತಿಯವರು ಎಷ್ಟಿದ್ದಾರೆ ಇದನ್ನು ಒಂದು ಕಂಡು ಹಿಡಿಲಿಕ್ಕೆ ಈ ರೀತಿ ಮಾಡಿರ್ತಕ್ಕಂಥದ್ದು. ಆದರೆ ಅವರು ಒಂದು ಉದ್ದೇಶ ಏನಪ್ಪ ಅಂತ ಹೇಳ್ಬಿಟ್ಟು ಜನರೇ ಹೇಳ್ತಾ ಇದ್ದಾರೆ, ಜಾತಿ ಗಣತಿ ಮಾಡೋದ್ರಿಂದ ಇವರು ನಮ್ಮ ಒಂದು ಈ ಜಾತಿಯ ಓಟು ನಮಗೇನೆ, ಈ ಜಾತಿಯ ಓಟು ನಮಗೇನೆ, ಇನ್ನೊಬ್ಬ ರಾಜಕಾರಣಿ ಬರ್ತಾನೆ ಈ ಜಾತಿಯ ಓಟು ನಮಗೆ ಫಿಕ್ಸಪ್ಪ, ಈ ರೀತಿ ಒಂದು ಅಳಿಲಿಕ್ಕೆ.
ಈ ಒಂದು ಜಾತಿ ಗಣತಿಯನ್ನು ಮಾಡಿಸಿದ್ದಾರೆ ಅಂತ ಒಂದು ಕಡೆ ಹೇಳ್ತಾ ಇದ್ರೆ, ಇನ್ನೊಂದು ಕಡೆ ಜಾತಿ ಗಣತಿಯ ಜೊತೆಗೇನೆ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ವೆರಿಫಿಕೇಷನ್ ಮಾಡಿ Aadhaar card, voter I D, rations ಕಾರ್ಡ್ಗಳನ್ನು ತೆಗೆದುಕೊಂಡು ನಿಮ್ಮ ಮನೆಯಲ್ಲಿ ಎಷ್ಟು ರೇಷನ್ಸ್ ಕಾರ್ಡ್ಗಳಿದ್ದಾವೆ ಅದನ್ನು ಕೂಡ ಕಂಡುಹಿಡಿಯಲಾಗಿದೆ. ನಿಮ್ಮ ಮನೆ ಎಷ್ಟು ದೊಡ್ಡದಿದೆ ಅದನ್ನು ಕೂಡ ಕಂಡುಹಿಡಿಯಲಾಗಿದೆ. ನಿಮ್ಮ ಮನೆಯ ಹೊಲ ಗದ್ದೆಗಳು ಎಷ್ಟಿದ್ದಾವೆ, ಆಸ್ತಿಪಾಸ್ತಿಗಳು ಎಷ್ಟಿದ್ದಾವೆ ಅದನ್ನು ಕೂಡ ಗ ಕಂಡುಹಿಡಿಯಲಾಗಿದೆ. ಅದರ ಜೊತೆಗೇನೆ ನಿಮ್ಮ ಮನೆಯಲ್ಲಿ ಬಾಡಿಗೆ ಮನೆಯ ಏನಾದರೂ ಕೊಟ್ಟಿದ್ದೀರಾ, ಮೀಟ್ರ್ಗಳು ಎಷ್ಟಿದ್ದಾವೆ, ನಿಮ್ಮ ಮನೆಯ ಒಂದು ಫೋರ್ ವೀಲರ್ ವಾಹನಗಳು ಎಷ್ಟಿದ್ದಾವೆ, ಇದು ಸರ್ಕಾರಿ ನೌಕರಸ್ಥರು ಎಷ್ಟಿದ್ದಾರೆ, ನಿಮ್ಮ ಮನೆಯಲ್ಲಿ ಶಿಕ್ಷಣ ಎಷ್ಟಾಗಿದೆ, ನಿಮ್ಮ ಒಂದು ಮನೆಯಲ್ಲಿರ್ತಕ್ಕಂತಹ ಸದಸ್ಯರದು ಪ್ರತಿಯೊಂದು ಡೀಟೇಲ್ಸನ್ನು ಸರ್ಕಾರ ಕಲೆಕ್ಟ್ ಮಾಡಿಕೊಂಡಾಗಿದೆ. ನಿಮ್ಮ ಮನೆಯ ಬಂದಿರತಕ್ಕಂಥದ್ದು ಸುಮಾರು ಅರವತ್ತು ಪ್ರಶ್ನೆಯವರೆಗೂ ಕೂಡ ಯಾವ ಬೇಕಾದರೂ ಕ್ವಶನನ್ನು ಕೇಳಬಹುದು. ದೊಡ್ಡ ದೊಡ್ಡ ವಾಹನಗಳನ್ನು ನೀವು ಖರೀದಿ ಮಾಡಿದರೆ ಖಂಡಿತವಾಗಲೂ ನಿಮ್ಮ ರೇಷನ್ ಕಾರ್ಡ್ ರದ್ದಾಗುವುದು ನಿಶ್ಚಿತ. ಅದರಲ್ಲಿ ವೈಟ್ ಬೋರ್ಡ್ ಕಾರ್ ಇದ್ದರೆ ಮುಗಿದೋಯ್ತು, ಖಂಡಿತವಾಗ್ಲೂ ರದ್ದಾಗತ್ತೆ. ಮೂರು ಹೆಕ್ಟರ್ಗಿಂತ ಹೆಚ್ಚಿನ ಭೂಮಿಗಳನ್ನು ಹೊಂದಿದ್ದೇ ಆದರೆ ಎ ಪಿ ಎಲ್ಗೆ ಕನ್ವರ್ಟ್ ಆಗುತ್ತೆ, ನಿಮ್ಮದು ಬಿ ಪಿ ಎಲ್ದಿಂದ ಎ ಪಿ ಎಲ್ ಕನ್ವರ್ಟ್ ಆಗುತ್ತೆ. ಹೆಚ್ಚಿನ ಆಸ್ತಿಯನ್ನು ಹೊಂದಿದ್ರೆ ಮತ್ತು ಹೆಚ್ಚಿನ ವಾರ್ಷಿಕ ಆದಾಯವನ್ನು ಹೊಂದಿದ್ರು ಸಹಿತ ನಿಮಗೆ ಗೊತ್ತಿದೆ. ಇನ್ನು G S T income tax ಬಗ್ಗೆ ನಾವೇನು ಹೇಳಬೇಕಾಗಿಲ್ಲ, ಅದು ನಿಮಗೆ ಗೊತ್ತಿರುವಂಥದ್ದು. ಇನ್ನು ಎಲಿಜಿಬಲ್ ಇದ್ದರೂ ಸಹಿತ ದುಡ್ಡು ಬರ್ತಾ ಇಲ್ಲಪ್ಪ ಅಂದರೆ ನಿಮ್ಮ ಬ್ಯಾಂಕ್ ಅಕೌಂಟು ಚಾಲ್ತಿಯಲ್ಲಿರೋದಿಲ್ಲ ಒಂದು. ಇಲ್ಲಪ್ಪ ಅಂದರೆ ನೀವು ಅಕ್ಕಿಯನ್ನು ಮಾರಾಟ ಮಾಡ್ಕೊಳ್ತಾ ಇದ್ದರೆ ಅದು ಸರ್ಕಾರದ ಗಮನಕ್ಕೆ ಬಂದಿದ್ದರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗತ್ತೆ. ಕಳೆದ ಮೂರ್ನಾಲ್ಕು ತಿಂಗಳಿನಿಂದ ರೇಷನ್ ನೀವು ತೆಗೆದುಕೊಳ್ಳಿಲ್ಲ ಅಂದರೆ ಖಂಡಿತವಾಗ್ಲೂ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗತ್ತೆ. ಇಂತಹ ಎಲ್ಲ ಒಂದು ರೂಲ್ಸನ್ನು ಇಟ್ಕೊಳ್ತಾರೆ ಎಲಿಜಿಬಲ್ ಇದ್ರೂ ಸಹಿತ ರದ್ದು ಮಾಡಲಿಕ್ಕೆ. ಹೌದು, ನೀವು ರೇಷನ್ ತೆಗೆದುಕೊಳ್ಳಿಲ್ಲ ಅಂದರೆ ನಿಮಗೆ ಅವಶ್ಯಕತೆ ಇಲ್ಲ ಅಂತ ಅರ್ಥ. ಹಾಗಾಗಿ ಸರ್ಕಾರ ಹೇಳುತ್ತೆ ನಾವು ರದ್ದು ಮಾಡ್ತೀವಿ, ನಿಮಗೆ ಅವಶ್ಯಕತೆನೇ ಇಲ್ಲ ಅಲ್ಲ ಅಂತ ಈ ಒಂದು ರೇಷನ್ ಕಾರ್ಡ್ಗಳನ್ನು ಕೂಡ ರದ್ದು ಮಾಡಿ ಬಿಡ್ತಾರೆ. ಇದು ನಿಮ್ಮ ಗಮನದಲ್ಲಿರಬೇಕು. ಒಟ್ಟಾರೆಯಾಗಿ ಇನ್ಫಾರ್ಮೇಷನ್ ನಾನು ತಿಳಿಸ್ಬೇಕಾಗಿತ್ತು. ಇದರ ಬಗ್ಗೆ ಏನೇ ಕ್ವಶನ್ಸ್ ಇದ್ದರೂ ಡಿಸ್ಕ್ರಿಪ್ಷನಲ್ಲಿ Instagram ಲಿಂಕ್ ಇರುತ್ತೆ, ಅಲ್ಲಿಂದ ಮೆಸೇಜ್ ಮಾಡಿ.